ಬಂಧಿಸಿ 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 ಬಂಧಿಸಿ, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ.
ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ರಮೇಶ್ ಕತ್ತಿ ಮಾಜಿ ಸಂಸದ ಈತನ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಬೆಳಗಾವಿ ಚಿನ್ನಮ್ಮ ವೃತ್ತದಲ್ಲಿ ಹೋರಾಟ ಮಾಡಲಾಗಿದೆ.
ಜಿಲ್ಲೆಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಬೆಳಗಾವಿಯ ಕ್ಯಾಂಪ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವಂತಹ ಏನು BK ಮಾಡೋದು ಶಾಲೆಯಲ್ಲಿ ಡಿಸಿ ಬ್ಯಾಂಕ್ನ ಚುನಾವಣೆ ಪ್ರಕ್ರಿಯೆ ನಡೀತಾ ಇತ್ತು. ಆ ಮತ ಬೀಳುವಂತ ಸಂದರ್ಭದಲ್ಲಿ ರಮೇಶ್ ಕತ್ತಿ ಹಾಗೂ ಅವರ ಒಂದು ಟೀಮ್ ಏನು ಒಂದ್ ಕಡೆ ಕುತ್ಕೊಂಡು ಮಾತನಾಡ್ತಾ ಇದ್ರು. ಬೇಡರನ್ನ ಪದವನ್ನು ಬಳಸಿ ಒಂದು ಕೆಟ್ಟ ಪದವನ್ನ ಬಳಕೆಯನ್ನು ಮಾಡಿದ್ದಾರೆ. ಇಡೀ ಆ ಒಂದು ಮಾತು ಇಡೀ ನಾಯಕ ಸಮುದಾಯಕ್ಕೆ ಆಕ್ರೋಶಕ್ಕೆ ಈಡಾಗಿದೆ ಹಾಗೂ ಸಮುದಾಯಕ್ಕೆ ನೋವು ಮಾಡುವಂತ ಕೆಲಸವನ್ನ ಮಾಜಿ ಸಂಸದ, ಹುಕ್ಕೇರಿ ತಾಲೂಕಿನ ಮಾಜಿ ಸಂಸದ ರಮೇಶ್ ಕತ್ತಿ ಈತನು ಮಾಡಿದಾನ. ಈತನ ವಿರುದ್ಧ ನಾವು ಈಗಾಗಲೇ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಏನು ಜಾತಿ ನಿಂದನೆ ಕಾಯ್ದೆಯಡಿ ಅವರು ಪ್ರಕರಣ ದಾಖಲು ಮಾಡಿ ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಿದೀವಿ. ಜೊತೆಗೆ ಈ ರಮೇಶ್ ಕತ್ತಿ, ನೀವು ಒಬ್ಬ ಮಾಜಿ ಸಂಸದರಾಗಿ, ನಾಯಕರಾಗಿ ಯಾವ ರೀತಿ ಇರಬೇಕು, ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ತಾವು ತಿಳ್ಕೋಬೇಕು. ನೀವು ಮಾತಾಡಕ್ ಬರ್ತೀವಿ ಅಂದ್ರೆ ಯಾರು ಯಾರಿಗೂ ಏನ್ ಬೇಕಾದ್ ಮಾತಾಡೋದಲ್ಲ. ತಾವು ನೋಡಿರ್ಬೋದು, ಈಗಾಗಲೇ ನೀವು ಚುನಾವಣೆ ಪ್ರಸಂಗ ಶುರು ಆದಾಗಿಂದ ಕೂಡ ಯಾವ ರೀತಿ ಮಾತಾಡಿದ್ದೀರಾ, ಅದೇ ರೀತಿ ಒಬ್ಬ ಸಂಸದರಾಗಿ ಸರ್ವ ಸಮುದಾಯಕ್ಕೆ ತಾವು ಗೌರವವನ್ನು ಸೂಚಿಸುವಂತ ಕೆಲಸ ಆಗಬೇಕು. ವಾಲ್ಮೀಕಿ ನಾಯಕ ಸಮುದಾಯ ಇಡೀ ಸಮುದಾಯವನ್ನು ಗೌರವಿಸ್ತದ, ಸಮುದಾಯದ ಎಲ್ಲ ನಾಯಕರು ಕೂಡ ಗೌರವಿಸ್ತಾರೆ. ಇವತ್ತು ನೀವು ನೋಡಬಹುದು, ನೀವು ಈ ರೀತಿ ನೀಚ ಮಾತನ್ನ ಮಾತನಾಡಿದ್ದೀರಿ. ಈ ರೀತಿ ನೀಚ ಪದಗಳನ್ನ ಯಾವುದೇ ರಾಜಕೀಯ ಮುಖಂಡರು ಕೂಡ ಈ ರೀತಿ ಮಾತಾಡಂಗಿಲ್ಲ. ಆದ್ರೆ ನೀವು ಒಬ್ಬ ಸಂಸದರಾಗಿ ಯಾವ ರೀತಿ ಶಿಸ್ತಿನಿಂದ ಇರಬೇಕು, ಆ ಶಿಸ್ತರನ್ನ ಮರೆತು ಸಮುದಾಯದ ಜನರಿಗೆ ಅನ್ಯಾಯ ಮಾಡುವಂತ ಕೆಲಸವನ್ನ, ಅವರಿಗೆ ಆಕ್ರೋಶಕ್ಕೆ ಈಡಾಗುವಂತ ಕೆಲಸವನ್ನ ಮತ್ತು ಸಮುದಾಯಕ್ಕೆ ಕಪ್ಪು ಚುಕ್ಕೆ ತರುವಂತ ಕೆಲಸವನ್ನ ನೀವು ಮಾಡಿದ್ದೀರಾ. ಇಡೀ ರಾಜ್ಯಾದ್ಯಂತ ನಾಯಕ ಸಮುದಾಯ ಹೋರಾಟಕ್ಕೆ ಸಿದ್ಧತೆ ಮಾಡ್ಕೋತಾರ. ಹೋರಾಟವನ್ನು, ಉಗ್ರದ ಹೋರಾಟವನ್ನು ಮಾಡಿ ನಿಮ್ಗೆ ತಕ್ಕ ಪಾಠವನ್ನು ಕಲಿಸ್ತಾರ. ಮುಂಬರುವ ದಿನಗಳಲ್ಲಿ ನಿಮ್ಮ ಇರುವಂತಹ ಎಲ್ಲ ಅಧಿಕಾರಗಳನ್ನ ಕಳ್ಕೊತೀರಿ. ನೀವು ಬರೀ ಈ ರೀತಿ ಕೊಟ್ಟಂತ ಹೇಳಿಕೆಯಿಂದ ನಿಮ್ಮ ಏನು ನಿಮ್ಮ ನೀಚ ಗುಣ ಬಹಿರಂಗವಾಗಿದೆ ಇಡೀ ರಾಜ್ಯದ ಜನರ ಮುಂದೆ. ನಿಮಗೆ ಯಾವತ್ತಿಗೂ ಕ್ಷಮೆ ಇಲ್ಲ. ಜನ ನಿಮಗೆ ಬರೋದ ದಿನಗಳಲ್ಲಿ ಬುದ್ಧಿ ಕಲಿಸ್ತಾರ. ನೀವು ಇನ್ನು ಮುಂದೆ ಎಚ್ಚರಿಕೆಯಿಂದ ಇರಬೇಕು ಹಾಗೂ ಸರ್ವ ಸಮುದಾಯದ ಗೌರವದ ಕೆಲಸ ಮಾಡಬೇಕು. ಇಡೀ ನಿಮಗೆ ಬರುವಂತ ದಿನಗಳಲ್ಲಿ ಕೂಡ ಸರ್ವ ಸಮುದಾಯದ ಜನಾಂಗ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರ. ಸರ್ವ ಸಮುದಾಯದ ಜನರಿಗೂ ಕೂಡ ಈ ಮನಸ್ಸಿಗೆ ನೋವು ಮಾಡುವಂತ ಕೆಲಸವನ್ನ ನೀವು ಮಾಜಿ ಸಂಸದರಾದಂತ ರಮೇಶ್ ಕತ್ತಿ ಅವರು ಮಾಡಿದ್ದೀರಿ. ನಿಮಗೆ ಸಮುದಾಯದ ಸಮಸ್ತ ನಮ್ಮ ವಾಲ್ಮೀಕಿ ನಾಯಕ ಸಮುದಾಯದ ಪರವಾಗಿ ನಿಮ್ಮ ವಿರುದ್ಧ ಧಿಕ್ಕಾರವನ್ನು ಕೂಗ್ತೀವಿ, ಖಂಡಿಸ್ತೀವಿ. ನಿಮ್ಮ ಹೇಳಿಕೆ ಹಿಂಪಡೆಯಬೇಕು. ಸಮುದಾಯದ ಜನತೆಗೆ ನೀವು ಕ್ಷಮೆಯನ್ನ ಯಾಚನೆ ಮಾಡಬೇಕು. ನೀವು ಇದೇ ರೀತಿ ಮುಂದುವರೆದಿದ್ದಾದಲ್ಲಿ ಇಡೀ ಸಮಸ್ತ ವಾಲ್ಮೀಕಿ ನಾಯಕ ಸಮುದಾಯ ನಿಮ್ಮ ಹುಕ್ಕೇರಿ ಚಲೋ ಅನ್ನೋ ಒಂದು ಹೋರಾಟವನ್ನು ನಡ್ಕೊಂಡು ನಿಮ್ಗೆ ತಕ್ಕ ಪಾಠವನ್ನು ಕಲಿಸುವ ಕೆಲಸವನ್ನ ಸಮುದಾಯ ಮಾಡ್ತದೆ ಅಂತ ಹೇಳಕ್ಕೆ ನಾನು ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಬೆಳಗಾವಿ ವಾಲ್ಮೀಕಿ ನಾಯಕ ಸಮಾಜದ ಯುವಕರು ಉಪಸ್ಥಿತರಿದ್ದರು. Karnataka ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಯುವ ಘಟಕ ರಾಜ್ಯಾಧ್ಯಕ್ಷ ಮಹೇಶ್ ಎಸ್ ಶೀಗಿಹಳ್ಳಿ, ಬೆಳಗಾವಿ ಜಿಲ್ಲಾ ಗೌರವ ಅಧ್ಯಕ್ಷರು ರಾಮ ಪೂಜಾರಿ, ಬೆಳಗಾವಿ ತಾಲೂಕು ಅಧ್ಯಕ್ಷ ಮಂಗೇಶ್ ಚನ್ನಿಕುಪ್ಪಿ, ಬೆಳಗಾವಿ ತಾಲೂಕು ಉಪಾಧ್ಯಕ್ಷ ಮುತ್ತುರಾಜ್ ಹೊಸಗಟ್ಟಿ, ಬೆಳಗಾವಿ ನಗರ ಅಧ್ಯಕ್ಷ ಮಂಜು ತಳ್ವಾರ್, ಬೆಳಗಾವಿ ನಗರ ಪ್ರಧಾನ ಕಾರ್ಯದರ್ಶಿ ಸಾಗರ್ ಹೊಸಗಟ್ಟಿ, ಆದರ್ಶ ದನದಮಣಿ ಹಾಗೂ ಹಲವು ಯುವ ನಾಯಕರು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.